ಎಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳು. ಈ ದಿನ ನಾವು ಬರಗೂರು ಗ್ರಾಮ ಪಂಚಾಯಿತಿಯ ನಮ್ಮ ಕಚೇರಿ ಮುಂಭಾಗದಲ್ಲಿ ಆ, ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕನಕದಾಸರು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಬಾಡ ಗ್ರಾಮದಲ್ಲಿ ಸಾವಿರದ ಐನೂರ ಒಂಬತ್ತರಲ್ಲಿ ಜನನ ಆಯಿತು. ಇವರು ಹರಿದಾಸ ಮತ್ತು ಕೀರ್ತನೆಗಳ ಪ್ರ ಅನ್ನ ಇಟ್ಕೊಂಡು ಸಮಾಜದ ಸುಧಾರತೆಯನ್ನು, ಸಮಾಜದ ಜನ ಜನರಿಗೆ ಸುಧಾರಿಸುವ ನಿಟ್ಟಿನಲ್ಲಿ ಅವರ ಓಡಾ ಹೋರಾಟಗಳು ಮತ್ತು ಹೆಚ್ಚಿನದಾಗಿ ಶ್ರೀಕೃಷ್ಣನ ಭಕ್ತನ ಕೀರ್ತನೆಗಳನ್ನು ಬರೆದಂಥ ಮಹನೀಯರು. ಹಾಗಾಗಿ ಅವರ ಒಂದು ಗುರಿ, ಉದ್ದೇಶ, ಧ್ಯೇಯವನ್ನು ನಾವೆಲ್ಲರೂ ಕೂಡ ಅನುಸರಿಸಿಕೊಂಡು ಈ ದಿನ ನಾವು ಆ, ಜೀವನದಲ್ಲಿ ಅವ್ರನ್ನ ಅಳವಡಿಸ್ಕೊಳ್ಬೇಕಾಗಿದೆ. ಸಮಾಜದ ಸುಧಾರತೆಯಲ್ಲಿ ಹದಿನೈದು ಹದಿನಾರನೇ ಶತಮಾನದಲ್ಲಿ ಗ ಇವರು ಬಸವಣ್ಣನರಂತೆ ಮತ್ತು ಇತರೆ ಸುಧಾರಕರಂತೆ ಕನಕದಾಸರು ಕೂಡ ಸಮಾಜವನ್ನು ಸುಧಾರಣೆ ಮಾಡುವ ನಿಟ್ಟಿನಲ್ಲಿ ಅವರು ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಕನಕ ಜಯಂತಿ ದಿನ ಎಲ್ಲರೂ ಕೂಡ ಕನಕ ಜಯಂತಿಗೆ ಅವರ ಕನಕ ಆ, ಜೀವನ ಚರಿತ್ರೆಯನ್ನು ಓದಬೇಕು, ಅವರ ಧ್ಯೇಯ ಉದ್ದೇಶಗಳನ್ನು ತಿಳ್ಕೊಳ್ಬೇಕು, ಅವರ ರೀತಿಯಲ್ಲಿ ನಾವು ನಡಿಬೇಕು ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಕನಕ ಜಯಂತಿಯ ಶುಭಾಶಯಗಳನ್ನು ಕೋರ್ತೀನಿ.
ನಾಡಿನ ಸಮಸ್ತ ಜನತೆಗೆ ಕನಕದಾಸರ ಈ ಕನಕ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಕನಕದಾಸರು ಒಳ್ಳೇದು ಮಾಡಲಿ ಅಂತ ಹೇಳಿ.